ನಮಸ್ತೆ ಏರೀಸ್, ಮೇಷರಾಶಿ ಅವರ 2024 ಹೇಗಿರುತ್ತೆ ನೋಡೋಣ. ಸೊ ತುಂಬ ಟೈಮ್ ಆಗುತ್ತೆ ಅಂತ ಒಂದಷ್ಟು ಶಫಲ್ ಮಾಡಿ ತೆಗ್ದಿದ್ದೀನಿ. ಸೊ ಅದ್ರ ಜೊತೆ ಇನ್ನು ಬೇರೆ ಕಾರ್ಡ್ಸ್ ಕೂಡ ಹಾಕೋಣ, ಶಫಲ್ ಮಾಡೋಣ. ಇನ್ನೊಮ್ಮೆ ಇದೆ. ಸೊ ಎಸ್, the lover ಕೂಡ ಇದೆ. ಸದ್ಯಕ್ಕೆ ನಿಮ್ಮ 2024 ರಾಕ್ಷಸನ ಕೈಯಿಂದ ತಪ್ಪಿಸ್ಕೊಂಡು ಒಂದು ನಿಜವಾದ ಹೃದಯ ಅಥವಾ ನಿಜವಾದ ಪ್ರೀತಿ, ರಾಕ್ಷಸತ್ವದಿಂದ ಪ್ರೇಮದ ಎಡೆಗೆ ನಿಮ್ಮ ಜೀವನ ಬದಲಾಗತ್ತೆ ಅಂತ ಕಾಣಿಸುತ್ತೆ. ಸೊ ಸದ್ಯದ ಪರಿಸ್ಥಿತಿ 2023 like this. So mid of 24 starting ಒಳ್ಳೆ ರೀತಿಲಿ ಶುರು ಆಗತ್ತೆ. ಸ್ಟಾರ್ಟಿಂಗ್ ಹೀಗಿದೆ. ಸೊ ಹೋಗ್ತಾ ಹೋಗ್ತಾ ನೀವು ತುಂಬಾನೇ ಅಚೀವ್ಮೆಂಟ್ ಮಾಡ್ತೀರಾ. 24 ಎಂಡ್ ಆಗೋ ಅಷ್ಟರಲ್ಲಿ ಏನೋ ಒಂದು ಅಚೀವ್ಮೆಂಟ್, ಗೋಲ್ಡ್ ಮೆಡಲ್ ತೊಗೊಬಹುದು, ಅಥವಾ ನಿಮ್ಮ ಕಾರ್ಯಕ್ಕೆ ಅಥವಾ ನಿಮ್ಮ ಒಂದು ಲೈಫಲ್ಲಿ ವೆರಿ ಹಾರಿಬಲ್ 23 ಹೋಗಿ ಒಂದು ವೆಲ್ತಿ 24 ಬರಬಹುದು ಅಲ್ಲ, ಗ್ಯಾರಂಟಿ ಬಂದೇ ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅವಕಾಶಗಳು ನಿಮಗೆ ಬರುತ್ತೆ. ಆ ಪೀಸ್ ಆಫ್ ಮೈಂಡ್ ಅನ್ನುವಂಥದ್ದು ಬರುತ್ತೆ. ಅದ್ರ ಜೊತೆಗೆ ನಿಜವಾದ ಅರ್ಥದಲ್ಲಿ ಪ್ರೆಗ್ನೆನ್ಸಿಗೋಸ್ಕರ ಕಾಯ್ತಾ ಇರುವಂಥವ್ರು, ಬೇರೆ ಬೇರೆ ವಿಚಾರಗಳಲ್ಲಿ ಏನು ಅನ್ಕೊಂಡಿಲ್ಲ, ಬರೀ ನೆಗೆಟಿವಿಟಿನೇ ಇದೆ ಅನ್ಕೊಂಡಿದ್ದವರು ಮತ್ತೊಮ್ಮೆ ನಿಮಗೆ ಹಕ್ಕಿಯ ಹಾಗೆ ರೆಕ್ಕೆ ಬಂದು ಹಾರಾಡುವಂಥ ಈ ಒಂದು ಬಿಗಿ ಕಪಿ ಮುಷ್ಟಿಯಿಂದ ನೀವು ತಪ್ಪಿಸ್ಕೊಂಡು ಹೊಸ ಜೀವನದ ಕಡೆಗೆ ಹೋಗ್ತೀರಾ ಅಂತ ಇದೆ. ಎಲ್ಲ ಒಂದ್ ಕಡೆ ನಿಮ್ಮನ್ನ ಹಿಡಿಯೋರಿಗೂ ಕೂಡ ನೀವು ಸಿಗಕ್ಕಾಗ್ದಿರೋ ಅಷ್ಟು ಮೇಲಕ್ಕೆ ಹೋಗ್ತೀರಾ, ಎತ್ತರಕ್ಕೆ ನಿಮ್ಮ ಜೀವನನ ಕಟ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ತುಂಬಾನೇ ಸ್ಪೆಷಲ್ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ. ಪಾಸಿಟಿವಿಟಿ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನಟರಾಜ ಇದ್ದಾರೆ, ವರುಣ ದೇವರು ಇದ್ದಾರೆ, ಶ್ರೀ ವಿಷ್ಣು ಕೂಡ ಇಲ್ಲಿ ಇದ್ದಾರೆ. ಸೊ ಪ್ರೀತಿ ವಿಚಾರದಲ್ಲಿ ಸಾಕಷ್ಟು ಪಾಸಿಟಿವಿಟಿ ಬರುತ್ತೆ. ಜೊತೆಗೆ ಸಾಕಷ್ಟು ಅವಕಾಶಗಳು ನಿಮಗೆ ಇದೆ ಲವ್ ವಿಚಾರದಲ್ಲಿ ಬರೋದಾದ್ರೆ. ಸೊ ಲವ್ವಿಗೆ ಸಂಬಂಧಪಟ್ಟಂಗೆ ಅಥವಾ ರಿಲೇಶನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಅವಕಾಶಗಳು ನಿಮಗೆ ಇರೋದ್ರಿಂದ So you have to choose one better which one ಅಂತ ನೀವು ಡಿಸೈಡ್ ಮಾಡಬೇಕಾಗತ್ತೆ. ಬಟ್ ಕೆಲವರು ಇಲ್ಲಿ ಎರಡನ್ನೂ ಕೂಡ ಒಪ್ಕೊಳ್ತೀರಾ, ಎರಡು ಸಂಬಂಧಗಳಲ್ಲಿ ನೀವು ಸಿಕ್ಕಾಕೊಳ್ತೀರಾ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ. ಜೊತೆಗೆ ನಿಮ್ಮ ಕಲೆಯಲ್ಲಿ ಸಂಬಂಧಪಟ್ಟಂಗೆ ನಿಮ್ಮ ಆರ್ಟ್ ಫೀಲ್ಡಲ್ಲಿ ಅಥವಾ ನಿಮ್ಮ ಕೆರಿಯರ್ ಫೀಲ್ಡಲ್ಲಿ ಸಾಕಷ್ಟು ಗ್ರೋತ್ ಬರುತ್ತೆ ಅನ್ನುವಂಥದ್ದು ಇದೆ. ಶಿವನ ಆರಾಧನೆಯಿಂದ ಅಥವಾ ಮೃತ್ಯುಂಜಯ ಹೋಮ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ನೀರು ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಯಾರೋ ಹೊಸದೊಂದು ನದಿಯ ಉಗಮ ಆಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಮಹಾ ಸಂಗಮ ಕೂಡ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಈ ಒಂದು ಸೂಪರ್ ಸೋಲ್ ಇದ್ದೀರಾ, ತುಂಬಾ ಇಂಪಾರ್ಟೆಂಟ್ ಇದ್ದೀರಾ ಈ ಲೈಫ್ ಜರ್ನಿಲಿ. ಈ ಅರ್ತಿಗೆ ನೀವು ತುಂಬಾ ಇಂಪಾರ್ಟೆಂಟ್ ಇದ್ದೀರಾ, ಈ ಭೂಮಿಲಿ ನೀವು ತುಂಬಾ ಇಂಪಾರ್ಟೆಂಟ್ ಇದ್ದೀರಾ. ಸೊ ನಾನು ಯಾಕೆ ಹುಟ್ಟಿದ್ನೋ ಅಥವಾ ನಾನು ಏನು ಈ ಥರ ಆ ಥರ ಅನ್ಕೊಳ್ಳೋರಿಗೆ, ಸೊ ಖಂಡಿತವಾಗ್ಲೂ ನಿಮ್ಮ ಒಂದು ಇರುವಿಕೆ ಭೂಮಿ ಮೇಲೆ ಬೇಕಾಗಿದೆ. ಯಾಕೆಂದ್ರೆ ಒಳ್ಳೆ ಮನುಷ್ಯರು ಇರಬೇಕು, ಅವಾಗಲೇ ಮಳೆ ಬೆಳೆ ಆಗೋದು ಅಂತಾರಲ್ಲ, ಆ ರೀತಿಲಿ ಇದೆ. ಸೊ ಹಾಗಾಗಿ nothing to worry. Marriage proposal ಕೂಡ ಬರುವಂಥ ಸಾಧ್ಯತೆ ಇದೆ. ಭಗವಂತನ ಧ್ಯಾನ ಮಾಡಿ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಇದೆ. ಎಲ್ಲವೂ ಕೂಡ ಪಾಪಪ್ ಕಾರ್ಡೆ. ಅಂಗಾಳ ಪರಮೇಶ್ವರಿ ದೇವಿ ಬಂದಿದ್ದಾಳೆ, ತುಂಬಾ ಖುಷಿಯಾಗೋಯ್ತು. ಏರೀಸ್ ಮೊದಲನೇ ರಾಶಿಗೆನೆ ಆ ತಾಯಿ ನಿಮ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾಳೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಂಬೇಡಿ. ಖಂಡಿತವಾಗ್ಲೂ ಆ ತಾಯಿ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಸೊ ಯಾವಾಗ್ಲೂ ಇರ್ತಾರೆ ಆ ದೇವಿ ನಿಮ್ ಜೊತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಸ್ವಲ್ಪ ಕಣ್ಣಿನ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕೂದಲಿನ ಆರೈಕೆ ಚೆನ್ನಾಗಿ ಮಾಡ್ಕೊಳ್ಳಿ, ಕೂದಲನ್ನ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ ಅನ್ನುವಂಥದ್ದು ಇದೆ. ಕೆಲವರಿಗೆ ನೀ ಆಪರೇಷನ್ ಅಥವಾ ತೊಡೆಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಪೆಟ್ಟು ಮಾಡ್ಕೊಳ್ಬೋದು, ಪೆಟ್ಟು ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಸ್ವಲ್ಪ ಗಮನನ ಹರಿಸಿ. ತಾಯಿ ಇಲ್ಲಿ ಹೇಳ್ತಾ ಇದ್ದಾಳೆ, ನೀನು ನನಗೆ ತುಂಬ ಮುಖ್ಯ, ನಿನ್ನ ಇರುವಿಕೆ ತುಂಬ ಮುಖ್ಯ ನನಗೆ ಅಂತ. ಸೊ ಹಾಗಾಗಿ ತುಂಬಾನೇ ಪ್ರೀತಿಯಿಂದ, ಕೇರಿಂಗಿಂದ ನಿಮ್ಮನ್ನ ತಾಯಿ ಕಾಪಾಡ್ತಾ ಇದ್ದಾಳೆ. ನಿಮ್ಮ ಶತ್ರುಗಳಿಗೆ ಏನು ಆಗ್ಲಿಕ್ಕೆ ಆ ತಾಯಿ ಬಿಡೋದಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಸೆಕೆಂಡ್ ಹೌಸ್ ಇದೆ.
ಸೊ ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ನಂಬಿಕೆ ಏನಿದೆ, ನೀವು ಯಾವುದಕ್ಕೋಸ್ಕರ ಸಂಪಾದನೆ ಮಾಡೋದಾಗ್ಲಿ ಅಥವಾ ಹಣಕಾಸಿನ ವಿಚಾರ ಆಗಲಿ ಅಥವಾ ಬೇರೆ ಯಾವುದೇ ಆಗಿರಲಿ, ಸೊ ಯಾಕೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ಬೆಟರು ಅನ್ನುವಂಥದ್ದು ಇದೆ. ಓಕೆ, ಹೊಸ ಮನೆಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮಗೆ ಬೇಕಾಗಿದ್ದೆಲ್ಲ ಖಂಡಿತವಾಗ್ಲೂ ಸಿಗತ್ತೆ. ಸ್ವಲ್ಪ ಎಲ್ಲೋ ಒಂದೆರಡು ಕಡೆ ತಾಳ್ಮೆನ ಕಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ತಾಳ್ಮೆ ಕಳ್ಕೊಳ್ಳಿಲ್ಲ ಅಂದ್ರೆ ಮೇ ಬಿ ಇನ್ನ ಹೆಚ್ಚಿನ ಬೆಟರ್ಮೆಂಟ್ನ ನೋಡ್ತೀರಾ ನೀವು ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಹಾಗಾಗಿ ಸ್ವಲ್ಪ ಪೀಸ್ಫುಲ್ಲಲ್ಲಿ ಇರಿ ಅಂತ ಹೇಳಬಲ್ಲೆ. ಸೊ ಹೇಳ್ದಷ್ಟು ಸುಲಭ ಅಲ್ಲ, ಬಟ್ ಅಸಾಧ್ಯನೂ ಅಲ್ಲ ಅಲ್ವಾ? ಸೊ ಹಾಗಾಗಿ ಫೆದರ್ ಇದೆ ಇಲ್ಲಿ. ಸೊ ಯೂನಿಕಾರ್ನ್ ಅಶ್ವಿನಿ ದೇವತೆಗಳು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. 8 ನಂಬರ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಜೊತೆಗೆ 17 ನಂಬರ್ ಕೂಡ 8ನ್ನೇ ರೆಪ್ರೆಸೆಂಟ್ ಮಾಡುತ್ತೆ. ಜೊತೆಗೆ ಸಾಕಷ್ಟು 8 8ನೇ ಕಾಣಿಸ್ತಾ ಇರೋದ್ರಿಂದ ಖಂಡಿತವಾಗ್ಲೂ 8 ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ನಿಮ್ಮ ಜೊತೆ ಯಾವಾಗಲೂ ನಿಮ್ಮ ರಕ್ಷಾ ದೇವತೆಗಳು ಇರ್ತಾರೆ. ಸಾಕಷ್ಟು ಜನಕ್ಕೆ ಫೆದರ್ ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ಸಹಸ್ರ ಚಕ್ರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಡಿವೈನ್ ಜೊತೆ ಹೆಚ್ಚು ಕನೆಕ್ಟ್ ಆಗಿ ನಿಮ್ಮ ನೆತ್ತಿಯ ಭಾಗ ಆಗ್ಲೇ ಕೂದಲನ್ನ ಸರಿಯಾಗಿ ನೋಡ್ಕೊಳ್ಳಿ ಅಂತ ಹೇಳಿದೆ. ಸೊ ಹಾಗಾಗಿ ಹೆಲ್ಮೆಟ್ ಧರಿಸೋದಿರಬಹುದು ಅಥವಾ ನಿಮ್ಮ ಕ್ರೌನ್ ಚಕ್ರ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇಲ್ಲಿ ಇದೆ. ಸೊ ವಿಶುದ್ಧ ಚಕ್ರನ ನೀವು, I mean throat ಚಕ್ರ, ಮಾತು ಸುಳ್ಳು ಹೇಳ್ತಾ ಇದ್ದಾರಾ ನಿಜ ಹೇಳ್ತಾ ಇದ್ದಾರಾ ಇದ್ರ ಬಗ್ಗೆ ಒಂದು ಕ್ಲಾರಿಟಿನ ತಗೊಳ್ಳಿ. ಸಾಧ್ಯ ಆದಷ್ಟು ಸತ್ಯನೇ ನುಡೀರಿ ಅನ್ನುವಂಥದ್ದು ಕೂಡ ಇದೆ. ಸೊ ಸತ್ಯ ಮಾರ್ಗದಲ್ಲೇ ಇರಿ. ಜೊತೆಗೆ ಕೊರೋನಾಗೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ ಖಂಡಿತವಾಗ್ಲೂ ಹರ್ಬಲ್ ಮೆಡಿಸನ್ ಇಂದ ಇದೆಲ್ಲವೂ ಕೂಡ ವಾಸಿ ಆಗತ್ತೆ. ಎಲ್ಲೋ ಹಾಸ್ಪಿಟ್ಲಿಗೆ ಯಾರು ಹೋಗ್ಬೇಕಾದಂಥ ಅಗತ್ಯ ಇಲ್ಲ. ಸೊ ಎಲ್ಲರೂ ನಿಮ್ಮ ಮನೆಯಲ್ಲೇ ಇರುವಂಥ ಅಡುಗೆ ಮನೆಯಿಂದ ಆಚೆಗೆ ಯಾವ ಮದ್ದು ಇಲ್ಲ. ಸೊ ಆ ಮದ್ದಿನಿಂದನೇ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡಿದ್ದೆ ಆದರೆ you will be like better ಅನ್ನುವಂಥದ್ದು. ಸೊ ನಿಮ್ಮ 2024ಕ್ಕೆ ಸಾಕಷ್ಟು ಜನಗಳು ನಿಮ್ಮ ಜೊತೆ ರಿಯೂನಿಯನ್ ಆಗ್ತಾರೆ ಅನ್ನುವಂಥದ್ದು. ಯಾವ ರೀತಿ ರಿಯೂನಿಯನ್ ಆಗ್ತಾರೋ ಅದು ನಿಮಗೆ ಬಿಟ್ಟಂತ ವಿಚಾರ. ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಜಾಸ್ತಿ ಇರ್ತೀರಾ. ಸೊ ನೀವು ಒಂಟಿ ಅಲ್ಲ ಅಂತ ನಿಮಗೆ ಗೊತ್ತಾಗತ್ತೆ. ತುಂಬಾ ಒಂಟಿತನ ನಿಮಗೆ ಕಾಡ್ತಾ ಇದ್ರೆ ಸೊ ಇನ್ಮುಂದೆ ನೀವು ಒಂಟಿ ಅಲ್ಲ, ಬೇಕಾದವರ ಸಹಾಯ ಕೇಳಿ ಪಡ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಏಂಜಲ್ ಆಫ್ ಲವ್ ಇದೆ. ಸೊ ಮೊದಲನೇ ಕಾರ್ಡೆ ಆ ತಾಯಿ ಬಂದಿರೋದ್ರಿಂದ, ಅದ್ರ ಜೊತೆಗೆ ಇಲ್ಲೆಲ್ಲವೂ ಕೂಡ ಹೆಚ್ಚು ಪಾಸಿಟಿವ್ ಆಗಿ ಇರೋದ್ರಿಂದ ಸಾಕಷ್ಟು ಪ್ರೀತಿಗೆ ಸಂಬಂಧಪಟ್ಟಂಗೆ ನಿಮ್ಮ ಜೀವನದಲ್ಲಿ ಇಲ್ಲ, ಪ್ರೀತಿ ಇಲ್ಲ, ಯಾರೂ ಇಲ್ಲ, ಇಷ್ಟೇ ನನ್ನ ಲೈಫ್ ಅಂತ ನೀವು ಅಂದ್ಕೊಂಡಿದ್ರೆ ಹಾಗೇನಿಲ್ಲ, ಹೊಸ ಪ್ರೀತಿ ಬರುತ್ತೆ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂಚೂರು ಪಾಸಿಟಿವ್ ಆಗಿ ಕಂಫರ್ಟ್ ಝೋನಲ್ಲಿ ಇರಿ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಓಕೆ, ಜೊತೆಗೆ ಇದು ಹೆಸರು ಏನು ಹೇಳೋದು ಅಂತ ಗೊತ್ತಿಲ್ಲ, ರೋಸ್ ಕ್ವಾರ್ಟ್ಸ್ ಥರ ಇದೆ, ಬಟ್ ಅದು ರೋಸ್ ಕ್ವಾರ್ಟ್ಸ್ ಅಲ್ಲ. ಸೊ KUNGITE ಅಂತ ಇದೆ. ಸೊ ಅದನ್ನ ಹೇಗೆ ಪ್ರೊನೌನ್ಸ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ನನಗೆ. ಹಾಗಾಗಿ ಈ ಸ್ಟೋನನ್ನು ನೀವು ಬಳಸೋದ್ರಿಂದ ನಿಮಗೆ ಹೆಚ್ಚು ಪಾಸಿಟಿವ್ ವೈಬ್ ಬರುತ್ತೆ ಅನ್ನುವಂಥದ್ದು ಇದೆ. I don't know, ಸರಿಯಾಗಿ ಪ್ರೊನೌನ್ಸಿಯೇಷನ್ ತಪ್ಪಾಗಿ ಮಾಡಲಿಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ it's A yearly reading ಅಲ್ವಾ. ಸೊ ಯಾ, ಜೊತೆಗೆ ಇಲ್ಲಿ ಇನ್ನೆರಡು ತಪ್ಪು ತಪ್ಪು ನಿರ್ಧಾರಗಳನ್ನ ತಗೊಳ್ಳೋದಾಗ್ಲಿ, ಅಥವಾ ನಾನು ಒಂಟಿಯಾಗೇ ಇರ್ತೀನಿ ಅನ್ನೋದಾಗ್ಲಿ, ಸೊ ನನ್ನ ಲೈಫ್ ಹೀಗೇನೆ ನನ್ನ ಇಷ್ಟ ಅನ್ನೋದಾಗ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಲ್ಲೋ ಒಂದು ಹುಡುಕಾಟ ನಿಮ್ಮ ಜೀವನಕ್ಕೆ ಸಾಕಷ್ಟು ಭರವಸೆನ, ಬೆಳಕನ್ನ ತಗೊಂಬರುತ್ತೆ. ಒಂದು ಸ್ಪಿರಿಚುವಲ್ ಗ್ರೋತನ್ನ ನೋಡ್ತೀರಾ. ನಿಮ್ಮೆಲ್ಲ ಪ್ರಾರ್ಥನೆಗಳಿಗೂ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಂಡು ನೀವು ವಾಪಸ್ ಬರ್ತೀರಾ. ನಿಮ್ಮ ಹಿಂದೆ ಅಗಾಧವಾದ ಶಕ್ತಿ ನಿಮ್ಮನ್ನ ಯಾವಾಗ್ಲೂ ಕಾವಲ್ ಕಾಯ್ತಾ ಇರುತ್ತೆ. ನೀವು ಕೇಳಿದ್ದು ಇಲ್ಲ ಅನ್ನೋ ಮಾತೇ ಇಲ್ಲ, ಅದು ಸಿಕ್ಕೇ ಸಿಗತ್ತೆ. ಹಾಗೇನೆ ನಿಮ್ಮ ಶತ್ರುಗಳಿಗೂ ಕೂಡ ಉಳಿಗಾಲ ಅನ್ನೋದು ಇಲ್ಲ ಅನ್ನುವಂಥದ್ದು ಇಲ್ಲಿ ಇದೆ. ಹಿಮಾಲಯದಿಂದ ಒಬ್ಬ ಗುರುಗಳ ಆದೇಶದ ಮೇರೆಗೆ ನಿಮ್ಗೆ ಸಾಕಷ್ಟು ಮಾರ್ಗದರ್ಶನ ಸಿಗುತ್ತೆ ಅನ್ನುವಂಥದ್ದು ಇದೆ. ನಕ್ಷತ್ರ ಲೋಕದಿಂದ ಕೂಡ, ನಾನೇನು ಹೇಳ್ತಿದ್ದೀನೋ ನನಗೆ ಅರ್ಥ ಆಗ್ತಿಲ್ಲ, ನಕ್ಷತ್ರ ಲೋಕದಿಂದ ಕೂಡ ನಿಮ್ಗೆ ಆ ಒಂದು ಭರವಸೆ, ಒಂದು ಆಶೀರ್ವಾದ ಇದೆ ಅನ್ನುವಂಥದ್ದು ಕೂಡ ಇದೆ. ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಇರುವಂಥ ಯಾವುದೋ ಒಬ್ಬ ಮಹಾ ಗುರುಗಳ ಒಂದು ಎನರ್ಜಿಲಿ ಬರ್ತಾ ಇದೆ. ನಿಮ್ಮ ಪಾದಾರವಿಂದಕ್ಕೆ ಈ ಪುಟ್ಟ ಬಾಲಕಿಯ ಶಿರಸಾಷ್ಟಾಂಗ ನಮನಗಳು ಸ್ವೀಕಾರ ಮಾಡಿ. ಆ ಥರ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸೋಣ. ಮೆಡಿಟೇಷನ್ನ ಮಾಡೋದನ್ನ ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಹೈ ಪ್ರೀಸ್ಟೆಸ್ ಇದೆ. ಒಂದಷ್ಟು ಸತ್ಯಗಳು, ಒಂದಷ್ಟು ರಹಸ್ಯ ವಿದ್ಯೆಗಳನ್ನ ಕಲಿತೀರಾ ಅನ್ನುವಂಥದ್ದು. ಕಲ್ತ ಮೇಲೆ ನೋ ಬಡಿ ಟಚ್ you ಅನ್ನುವಂಥ ರೀತಿಲಿ ನಿಮ್ಮ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಯಾವಾಗಲೂ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಗೋವಿಂದನ ನಾಮಸ್ಮರಣೆಯಿಂದ ನಿಮ್ಮ ಜೀವನಕ್ಕೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಸೈಕಿಕ್ ಎಬಿಲಿಟಿ ತುಂಬಾನೇ ಪವರ್ಫುಲ್ ಆಗಿ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಟ್ಯಾರೋ ರೀಡರ್ಸ್ ಯಾರು ನೋಡ್ತಾ ಇದ್ದೀರಾ, ಸೊ ತುಂಬಾ ಸ್ಟ್ರಾಂಗ್ ಆಗಿ ಇರಿ ನೀವು ಅನ್ನುವಂಥದ್ದು ಇದೆ. ಸೊ ಈಸಿ ಜಾಬ್ ಅಲ್ಲ. ಇಂಟ್ಯೂಟಿವ್ ರೀಡಿಂಗ್ ಮಾಡಲಿಕ್ಕೆ ಶುರು ಮಾಡಿದ್ರೆ ನಿಮ್ಮ ಸುತ್ತಮುತ್ತ ಸಾಕಷ್ಟು ನೆಗೆಟಿವ್ ವೈಬ್ ಬರುತ್ತೆ. Be careful. ನಿಮ್ಮ ಪೀಸ್ ಆಫ್ ಮೈಂಡನ್ನು ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಲ್ಲಿ ಗೋಲ್ಡ್ ಮೆಡಲ್ ಅಚೀವ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಮೆಡಿಟೇಷನ್ನೇ ನಿಮ್ಮ ಜೀವನದಲ್ಲಿ ಒಂದು ಪರಿಹಾರ ಸಮಸ್ಯೆಗಳಿಗೆ ಅನ್ನುವಂಥದ್ದು ಇದೆ. ಸಾಕಷ್ಟು ವ್ಯಾಲ್ಯೂಬಲ್ ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಸದ್ಯಕ್ಕೆ ಪೀಸ್ಫುಲ್ ಆಗಿ ಇರಲಿಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ, ಆಯ್ತಾ? ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ಪೀಸ್ಫುಲ್ ಆಗಿ ಇರಿ ಅನ್ನುವಂಥದ್ದು ಇಲ್ಲಿ ಇದೆ. ಕೆಲವು ವಿಚಾರಗಳು ತಲೆಕೆಳಗಾಗಿ ಆಗಬಹುದು, ಅಥವಾ ನೀವು ಪ್ಲಾನ್ ಸರಿ ಇದೆ ಅನ್ಕೊಂಡಿದ್ದು ಎಲ್ಲೋ ಪ್ಲಾನ್ ರಾಂಗ್ ಆಗಿ ಹೋಗ್ಬೋದು. ಅದ್ರ ಕಡೆ ಸ್ವಲ್ಪ ಗಮನನ ಕೊಟ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಮದುವೆ ಆಗುವಂತ ಸಾಧ್ಯತೆ ಇದೆ, ಮ್ಯಾರೇಜ್ ಬರುತ್ತೆ ಅನ್ನುವಂಥದ್ದು. ಜೊತೆಗೆ ಮ್ಯಾರೇಜ್ ಜೊತೆಗೆ ಮನೆ ಕಟ್ತೀರಾ, ಒಂದು ಗೃಹ ಪ್ರವೇಶ ಇರ್ಬೋದು, ಫ್ರೆಂಡ್ ಮದುವೆ ಇರ್ಬೋದು, ನಿಮ್ಮ ಮದುವೆ ಇರ್ಬೋದು, ರಿಲೇಟಿವ್ ಮದುವೆ ಇರ್ಬೋದು. ಈ ತರ ಒಂದು ಶುಭ ಸಮಾಚಾರ ನೀವು ಏಪ್ರಿಲ್ ಅಲ್ಲಿ ನೋಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಎರಡು ವಿಚಾರಗಳ ಮಧ್ಯೆ ನೀವು ಸಿಕ್ಕಾಕೊಂಬಿಟ್ಟು ತೊಳಲಾಡ್ತೀರಾ, ಒಂದು ಕ್ಲಾರಿಟಿ ನಿಮ್ಗೆ ಸಿಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಇಯರ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಹೋಗುತ್ತೆ ಒಂದು ಅಷ್ಟು ದಿನಗಳವರೆಗೆ. I mean 1 6 month you will be very happy, very beautiful ಆಗಿ ಹೋಗ್ತಾ ಇದೆ ಅಂತ ಅನ್ಕೊಳ್ತೀರಾ. ಆಮೇಲೆ ಸಡನ್ ಆಗಿ ಯಾವುದೋ ಒಂದು ಟ್ರಾಪಿಂಗ್ ಎನರ್ಜಿಲಿ ಟ್ರ್ಯಾಪ್ ಆಗುವಂತ ಸಾಧ್ಯತೆಗಳು ನಿಮ್ಗೆ ಅನ್ನಿಸ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಗೆ ಡಿಸ್ಟರ್ಬ್ ಮಾಡುತ್ತೆ ಜಾಸ್ತಿ ಅನ್ನುವಂಥದ್ದು ಇಲ್ಲಿ ಇದೆ. ಅಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇಲ್ಲಿ. ಸೊ ಸದ್ಯಕ್ಕೆ ನಿಮ್ಮ ಹೊಸ ಲವ್ ಪ್ರಪೋಸಲ್ ಏನ್ ಬರುತ್ತೆ ಅದು ನಿಮ್ಗೆ ಚೆನ್ನಾಗಿ ಇದೆ ಅನ್ನುವಂಥದ್ದು. ಜಾಬ್ ಆಫರ್ ಬರುತ್ತೆ, ಮ್ಯಾರೇಜ್ ಆಫರ್ ಬರುತ್ತೆ, ರಿಲೇಷನ್ ಅಲ್ಲಿ ಆಫರ್ ಬರುತ್ತೆ, ರಿಲೇಟಿವ್ಸ್ ಇಂದ ಕೂಡ ನಿಮ್ಗೆ ಮ್ಯಾರೇಜ್ ಆಫರ್ ಬರುವಂತ ಸಾಧ್ಯತೆ ಇದೆ. ಸೊ ಎಲ್ಲೋ ಒಂದ್ ಕಡೆ ಕ್ಲಾರಿಟಿ ಇಲ್ದಿದ್ದಾಗ ನೀವೇನು ಮಾಡಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ನೆಗೆಟಿವ್ ಆಗಿ ಅಂದ್ರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ನಿಮ್ಮನ್ನ ನೆಗೆಟಿವ್ ಆಗಿ ನೋಡ್ಲಿಕ್ಕೆ ಬಹಳಷ್ಟು ಜನ ಬಯಸ್ತಾರೆ. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ, ಕೋಪ ಮಾಡ್ಕೊಳ್ಬೇಡಿ. Negativity, black magic, third party situation ಇಂದ ಸ್ವಲ್ಪ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಇದೆ. ಮೇಜರ್ಲಿ ತುಂಬಾ ದೊಡ್ಡ ಸಕ್ಸಸ್ ನಿಮ್ಗೆ ಸೆಪ್ಟೆಂಬರ್ ಅಲ್ಲಿ ಸಿಗುವಂತ ಸಾಧ್ಯತೆ ಇದೆ. ಸೊ ನೆಕ್ಸ್ಟ್ 2024 ನೆಕ್ಸ್ಟ್ ಇಯರ್ ಅಲ್ಲ, ಸೊ ಈ ಇಯರೇನೆ ನಿಮಗೆ 2024 is big huge money ನೀವು ರಿಸೀವ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ದುಡ್ಡು, ಶ್ರೀಮಂತಿಕೆ, ಆ ಒಂದು ಲಕ್ಸುರಿ ಲೈಫ್ನ ನೀವು ನೋಡ್ತೀರಾ. ಆ ಲಕ್ಸುರಿ ಲೈಫು ಬಹಳಷ್ಟು ಜನರಿಗೆ ಕಣ್ಣು ಕುಕ್ಕುತ್ತೆ, ಅದನ್ನ ತಡ್ಕೊಳಕ್ಕಾಗ್ದಿರ ಸ್ವಲ್ಪ ನಿಮ್ಮ ಮೇಲೆ ಕೆಂಡಾಮಂಡಲ ಆಗ್ತಾರೆ ಅನ್ನುವಂಥದ್ದು ಇದೆ. ಯಾರಾಗ್ತಾರೆ ಅಂದ್ರೆ ಅದಕ್ಕೆ ಕಾರಣನೇ ಬೇಕಾಗಿಲ್ಲ, ಯಾರು ಬೇಕಾದ್ರೂ ಆಗ್ಬಹುದು. ಆಗೋರ್ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಜಸ್ಟ್ ನೀವು ಕೋಪಕ್ಕೆ ಕೈ ಕೊಡಬೇಡಿ. ಕೋಪಕ್ಕೆ ಡಿಸಿಷನ್ ತಗೊಳ್ಬೇಡಿ. ಸೊ ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಎನರ್ಜಿಗೆ ಬರೋದಾದ್ರೆ, so program, reprogram your soul ಅಲ್ವಾ? ಸೊ ಪ್ರೋಗ್ರಾಮ್ ರೀಪ್ರೋಗ್ರಾಮ್ ಇದೊಂದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ರಿಲೀಸ್, ರೈಸ್, ರಿಕ್ಲೈಮ್ ಅಂತ ಇದೆ. ಸೊ ಖಂಡಿತವಾಗ್ಲೂ ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ನಿಮ್ಮ ಎನರ್ಜಿನ, ನೆಗೆಟಿವ್ ಎನರ್ಜಿನ ರಿಲೀಸ್ ಮಾಡಿ, ಸೊ ನಿಮ್ಮ ವೈಬ್ರೇಷನ್ನ ಹೈ ಮಾಡ್ಕೊಳ್ಳಿ, ರೈಸ್ ಮಾಡ್ಕೊಳ್ಳಿ. ಸೊ ರೀಕ್ಲೈಮ್, ನಿಮ್ಮ ಪವರ್ನ ನೀವು ವಾಪಸ್ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. Okay, yes, you deserve love ಅಂತ ಇದೆ. ಸೊ ನೀವು ಪ್ರೀತಿಗೆ ಅರ್ಹರಾಗಿದ್ದೀರಾ, ಹಾಗಾಗಿ ಇಂಥವರಿಂದ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಅಬುಡೆನ್ಸ್ ಆಗ್ಲೇ ಹೇಳ್ದೆ, ಸೀರಿಯಸ್ಲಿ ಇದರಲ್ಲಿ ಏನೇನ್ ಕಾರ್ಡ್ ಇದೆ ಅಂತ ನಂಗೂ ಗೊತ್ತಿಲ್ಲ. ಸೊ ನಾನು ಆನ್ ಸ್ಪಾಟ್ ಅಲ್ಲಿ ಹಾಗೆ ಇರಬೇಕು ಅಂತ ಹಾಗೆ ಶಫಲ್ ಮಾಡಿ ತೆಗ್ದು ಮಾಡಿದ್ದೀನಿ. ಸೊ ಬೇಗ ಆಗತ್ತೆ, ಇಲ್ಲಾಂದ್ರೆ ಇನ್ನೂ ಲಾಂಗ್ ಆಗತ್ತೆ ಅಂತ. ಸೊ ಎಸ್, ಫೈನಾನ್ಷಿಯಲಿ ತುಂಬಾ ಸಕ್ಸಸ್ಫುಲ್ 2024 ನಿಮಗೆ ಅಂತ ಇಲ್ಲಿ ಕನ್ಫರ್ಮ್ ಆಗಿದೆ. ಜೊತೆಗೆ ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಶನ್ ತುಂಬಾನೇ ಮುಖ್ಯ. ಕಮ್ಯುನಿಕೇಟ್ ಮಾಡಿ, ನಿಮ್ಮ ಪ್ರೇಮಿ ಇರಬಹುದು, ಬಿಸ್ನೆಸ್ ವಿಚಾರದಲ್ಲಿ ಇರಬಹುದು, ಜನಗಳ ಜೊತೆ ಇರಬಹುದು, ಎಲ್ಲ ರೀತಿಯಲ್ಲೂ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಿ. ಸೊ ಎಸ್, ಇಲ್ಲಿ king of knight of cup ಇದೆ, ಇಲ್ಲಿ ಕ್ವೀನ್ ಆಫ್ ಕಪ್ ಇದೆ. ಜುಲೈ 11 ಇಂದ ಜೂನ್ 11 ಒಳಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರುತ್ತೆ. June 11 to July 11 month ತುಂಬಾ ಇಂಪಾರ್ಟೆಂಟ್ ಇರಬಹುದು. ಆವಾಗ ನಿಮ್ಮ ಮದುವೆ ವಿಚಾರ ಆಗಿರಬಹುದು, ನಿಮ್ಮ ಏನ್ ಒಂದು ಗ್ರಾಫ್ ಮೇಲ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ಆವಾಗ ಆಗುವಂತ ಸಾಧ್ಯತೆ ಇದೆ. ಅಥವಾ ವಿತಿನ್ ಮಂತ್ ಒಳಗೆ ಕೂಡ ಕೆಲವ್ರಿಗೆ ಆಗುವಂತ ಸಾಧ್ಯತೆಗಳು ಇದೆ. ಇನ್ನ ಕೆಲವರಿಗೆ ಆಗಸ್ಟ್ 2ರಿಂದ ಆಗಸ್ಟ್ 11ರ ಒಳಗೆ ಸಾಕಷ್ಟು ಬದಲಾವಣೆಗಳನ್ನ, ಯಶಸ್ಸನ್ನ ನೋಡ್ತೀರಾ. ಸೊ ನಿಮ್ಮ ಡಿವೈನ್ ವೀಕ್ ಯಾವುದು ಅಂದ್ರೆ, ಸೊ ಆಗಸ್ಟ್ 2 ಇಂದ ಆಗಸ್ಟ್ 11 ಅಂತ ಹೇಳಬಹುದು. ಓಕೆ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ, ಸಾಕಷ್ಟು ಗೌರವನ ಪಡಿತೀರಾ, ಸಾಕಷ್ಟು ನಿಮ್ಮ ಫಾಲೋವರ್ಸ್ ಇನ್ಕ್ರೀಸ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಅಚೀವ್ಮೆಂಟ್ ಕೂಡ ನಿಮ್ಗೋಸ್ಕರ ಕಾಯ್ತಾ ಇದೆ. So it's always too early to quit. ತುಂಬಾ ಬೇಗ ಸೋಲೊಪ್ಕೊಳ್ಬೇಕು ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ರೆ ತುಂಬಾ ಬೇಗ ಸೋಲೊಪ್ಕೊಳ್ಳುವಂಥ ಸಾಧ್ಯತೆಗಳಿದೆ. ಅಂಥದ್ದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ 777 ಇದೆ, ಲಕ್ ನಿಮ್ ಜೊತೆ ಇದೆ. ಸೊ ಯಾವಾಗಲೂ ಲಕ್ಕಿ ನೀವು ಇರ್ತೀರಾ. ಸೊ 2024 ನಿಮಗೆ ಸಾಕಷ್ಟು ಲಕ್ಕನ್ನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇವಾಗ ಟೀ ಲೀಫ್ ಫಾರ್ಚೂನ್ ಕಾರ್ಡಿಂದ ರೀಡಿಂಗ್ ಮಾಡೋಣ. ಸೊ ಎಕ್ಸ್ಟ್ರಾ ಏನಾಗುತ್ತೆ ನೋಡೋಣ. ಸೊ ಇದು ಶಫಲ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಸೊ ಹಾಗಾಗಿ ಇಲ್ಲಿ ಸೈಡಲ್ಲಿ ಶಫಲ್ ಮಾಡುವ.
ಓಕೆ, ಸೊ ಮೂನ್ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. So change in your life. So ಸಾಕಷ್ಟು ಹುಣ್ಣಿಮೆಗಳು ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಬದಲಾವಣೆನ ತಗೊಂಬರುತ್ತೆ ಅಂತ ಹೇಳ್ತಾ ಇದೆ. ಜುಲೈ ಮಂತ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಸೊ ಸ್ವಲ್ಪ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಹೇಗೆ ಬದಲಾಯಿಸ್ಕೊಳ್ಬೇಕು ಅಥವಾ ಆ ಸಮಸ್ಯೆಗಳನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ರೆ ಬೆಟರ್ ಇದೆ ಅಂತ ಹೇಳ್ತಾ ಇದೆ. ಸೊ ಖಂಡಿತವಾಗ್ಲೂ ಮ್ಯಾರೇಜ್ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಸೈಕಿಕ್ ಅಬಿಲಿಟಿ, ನಿಮ್ಮ ಇಂಟ್ಯೂಷನ್ ತುಂಬಾ ಚೆನ್ನಾಗಿ ಹೋಗುತ್ತೆ ಆಗ್ಲೇ ಹೇಳ್ದಂಗೆ. ಸೊ ಹೈ ಪ್ರಿಸ್ಟೆಸ್ ಬಂದ್ರು ಅಂದ್ರೆ ಯೋಚನೆ ಮಾಡೋ ಹಾಗೆ ಇಲ್ಲ. ಸೊ ಅದು ಗ್ಯಾರಂಟಿ ನಡೆದೇ ನಡೆಯುತ್ತೆ ಅನ್ನುವಂಥದ್ದು. ಲವ್ ಆಫರ್ ಬರುವಂಥದ್ದು ಕೂಡ ಇದೆ, ಆಗ್ಲೇ ಹೇಳಿದೀವಿ. ಜೊತೆಗೆ ಒಂದು <laughs> ಬಿಸ್ನೆಸ್ ಅಲ್ಲೂ ಕೂಡ ಸಾರಿ, ಬಿಸ್ನೆಸ್ ಅಲ್ಲೂ ಕೂಡ ಒಂದು ಒಳ್ಳೆ ಅವಕಾಶ ಕೈ ತಪ್ಪಿ ಹೋಗ್ದಿರೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಶತ್ರು ಬಾಧೆ ತುಂಬಾನೇ ಇದೆ, ಆ ಶತ್ರು ಬಾಧೆಯಿಂದ ನಿಮ್ಗೇನು ಬಾಧೆ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಜೊತೆಗೆ you will be take care of difficult time. So ನಿಮ್ಮ ಡಿಫಿಕಲ್ಟ್ ಟೈಮಲ್ಲಿ ಯಾರೂ ಇಲ್ಲ ಅಂತ ಅನ್ಕೊಂಬೇಡಿ, ಖಂಡಿತವಾಗ್ಲೂ ನಿಮಗೆ ಸಹಾಯ ಸಿಕ್ಕೇ ಸಿಗುತ್ತೆ. ಜೊತೆಗೆ ನಿಮ್ಮ ಸ್ಟಾಫ್ ಏನಾದರೂ ಡಿಫಿಕಲ್ಟ್ ಟೈಮಲ್ಲಿ ಇದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ಜಾಬ್ ಕೆರಿಯರ್ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಸಕ್ಸಸ್ ರೋಡಲ್ಲಿ ಹೋಗುತ್ತೆ, ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ 2024 ಅನ್ನುವಂಥದ್ದು ಕೂಡ ಇದೆ. ಎಂಥದ್ದೇ ಸಮಸ್ಯೆ ಬಂದರೂ ಅದೆಲ್ಲದರಿಂದ ನೀವು ಒಂದು ಪಾಸಿಟಿವ್ ಔಟ್ಕಮ್ ಇಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಡೇಂಜರ್ಗೆ ಅವಾಗಿಂದ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋರ್ ಬಗ್ಗೆ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ಸೊ ಕೆಲವು ನೆಗೆಟಿವಿಟಿನ ಉಪಯೋಗಿಸ್ಕೊಂಡು, ನೆಗೆಟಿವ್ ಎನರ್ಜೀಸ್ನ ಉಪಯೋಗಿಸ್ಕೊಂಡು ನಿಮ್ಗೆ ಸಮಸ್ಯೆ ಮಾಡುವಂಥ ಪ್ರಯತ್ನನ ಪಡ್ತಾರೆ. ಇಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ. ಕೆಲವು ಸತಿ ನಿಮ್ ಬೆನ್ನಿಂದೆ ನಡೆಯೋದಕ್ಕೆ ನೀವೇನ್ ಮಾಡೋದಕ್ಕಾಗೋದಿಲ್ಲ, but you need some protection. ಪ್ರೊಟೆಕ್ಷನ್ಗೆ ಅಂಗಳ ಪರಮೇಶ್ವರಿನೇ ಬಂದಿದ್ದಾಗ ಸೊ ಇನ್ನೇನು ಮಾತು ಹೇಳೋ ಹಾಗೆ ಇಲ್ಲ. ಸೊ ಆ ತಾಯಿ ಇಲ್ಲಿ ನೋಡ್ಕೊಳ್ತಾರೆ. ತುಂಬಾ ಫ್ರಸ್ಟ್ರೇಷನ್ ಮಾಡ್ಕೊಂಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಹಾರ್ಡ್ ವರ್ಕ್ ಮಾಡ್ತಾ ಹೋಗಿ ಅಷ್ಟೇ. ಸೊ ಬೇರೆಯವ್ರ ಸ್ಟುಪಿಡಿಟಿಗೆ ನೀವು ಜವಾಬ್ದಾರಿ ಅಲ್ಲ. ಸೊ ಇನ್ನೊಬ್ರು ನಿಮ್ ಜೀವನದಲ್ಲಿ ಮೂಗ್ ತೂರಿಸ್ದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸೀಕ್ರೆಟ್ ಅಡ್ಮೈರಿಂದ ಸಾಕಷ್ಟು ಕಾಂಪ್ಲಿಮೆಂಟ್ ಕೂಡ ನಿಮ್ಗೆ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಬನ್ನಿ ಸ್ವಲ್ಪ ಲೆಟರ್ಸ್ ಅಂಡ್ ಚಾರ್ಮ್ಸ್ ನೋಡೋಣ. ಓಕೆ, ಸಿಂಹರಾಶಿ, ವೃಶ್ಚಿಕ, ಕರ್ಕಾಟಕ, ಮೇಷ, ವೃಷಭ ರಾಶಿ ಇಂಪಾರ್ಟೆಂಟ್ ಇರಬಹುದು. ಸೊ 4, 3, 11, 12, 8 ನಂಬರ್ ಇಂಪಾರ್ಟೆಂಟ್ ಇದೆ. ಶುಕ್ರ ಮತ್ತು ಇನ್ನೆರಡು ರಾಶಿ ಗ್ರಹಗಳು ಯಾವ್ದು ಹೇಳಲಿಕ್ಕೆ ಬರ್ತಾ ಇಲ್ಲ, ಅದು ಇಂಪಾರ್ಟೆಂಟ್ ಇರಬಹುದು. So S J S Q I, ಯಾರೋ IAS exam pass ಮಾಡ್ತೀರಾ ಈ ಸತಿ ಅನ್ನುವಂಥದ್ದು ಇದೆ. ಸಿಲ್ಕ್ ಉದ್ಯಮ ನಿಮಗೆ ಹೆಚ್ಚು ಹೆಸರನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಕ್ವಶನ್ ಪೇಪರನ್ನು ಸರಿಯಾಗಿ ಮೆಮೊರಿಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಝಾರಾ ಅನ್ನುವಂಥದ್ದು ಇದೆ. ಸೊ SRK production ಅನ್ನುವಂಥದ್ದು ಕೂಡ ಇದೆ. ಸೊ FS, so ಯಾರಿಗೋ FM ಅಲ್ಲಿ ಜಾಬ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. MBA ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಮಾಮ್ಗೆ ಬ್ರದರ್ ಅವರು ಅಂತ ಕೂಡ ಇದೆ, ಯಾರಿಗೋ ಗೊತ್ತಿಲ್ಲ. ಯಾರಿಗೋ ಬಾಯ್ ಬೇಬಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಕೋಕೋ ಕೋಲಾ ಕುಡ್ದು ಒಂದಷ್ಟು ವಿಚಾರಗಳು ಅಂದರೆ ಅದರಿಂದ ಸಮಸ್ಯೆಗಳು ಉದ್ಭವ ಆಗಿ ಅದೊಂದು ದೊಡ್ಡ ಇಶ್ಯೂ ಆಗಬಹುದು. ಸೊ BJ ಅಂತ ಇದೆ, ಮುಂದಿನ ವರ್ಡ್ ಗೊತ್ತಿಲ್ಲ. ಏನೇ ಆದರೂ ಖುಷಿ ಖುಷಿಯಾಗಿ ಇರಿ ಅನ್ನುವಂಥದ್ದು ಇದೆ. Okay, I can wear my rings. Wedding ring ಬರುವಂಥ ಸಾಧ್ಯತೆ ಇದೆ. ಸೊ ಜೊತೆಗೆ ನಿಮಗೆ ಹೆಚ್ಚಿನ ಒಂದು ಬ್ಲೆಸ್ಸಿಂಗ್ಸ್ ಗರುಡ ದೇವರಿಂದ ಇದೆ. ಓಕೆ, ಗರುಡ ದೇವರು ಆರ್ಕೇಂಜಲ್ಸ್ ಇಂದ ನಿಮಗೆ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ. Yes, you are highly protected ಇದ್ದೀರಾ. ಸೊ ವೆಡ್ಡಿಂಗ್ ರಿಂಗ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೂ ಡೈಮಂಡ್ ಗಿಫ್ಟ್ ಬರುತ್ತೆ. ಹಾರ್ಟ್ ಫುಲ್ ಪ್ರೊಟೆಕ್ಷನ್ ಇದೆ. ನೆಗೆಟಿವಿಟಿ ಇದೆ, ಬಟ್ ಆಗಲೇ ಹೇಳ್ದಂಗೆ ಗರುಡ ದೇವರಿಂದ ನಿಮಗೆ ರಕ್ಷಣೆ ಕೂಡ ಇದೆ, ಪ್ರಯಾಣದಲ್ಲಿ ರಕ್ಷಣೆ ಕೂಡ ಇದೆ. ಸೊ ಯಾರೋ ಕ್ರೌನ್ ವಿನ್ ಮಾಡ್ತೀರಾ, ಏನೋ ಒಂದು ಅಚೀವ್ಮೆಂಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಡ್ಯಾಡೀಸ್ ಪ್ರಿನ್ಸೆಸ್ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ. ಎಸ್, ಪಾಪು ಆಗತ್ತೆ. You are highly protected. ಜೊತೆಗೆ ಬದಲಾವಣೆ ನಿಮ್ಮ ಜೀವನದಲ್ಲಿ ಬದಲಾಗಿ ಬದಲಾವಣೆನ ತಗೊಂಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಚಿಕ್ಕ ಏಜಿಗೆ ಪ್ರೆಗ್ನೆನ್ಸಿ ಬರುತ್ತೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸೊ ಲೆಟರ್ಸ್ ಹೇಳಲಿಲ್ಲ ಅಂತ ಯಾರೋ ಹೇಳ್ತಿದ್ದಾರೆ.
JSILQMZRFMBJCOCA ಇದೆ. ಸೊ ಟೇಕ್ ಕೇರ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಿಗೋಣ ಮತ್ತೊಂದು ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ದೊಡ್ಡ ಮನುಷ್ಯರಾಗಿ ಬೆಳಿಬೇಕು ಅಂದ್ರೆ ಮೊದಲು ದೊಡ್ಡ ಮನಸ್ಸನ್ನ ಬೆಳೆಸ್ಕೊಳ್ಬೇಕು. ದೊಡ್ಡ ಮನಸ್ಸಿನ ಜೊತೆಗೆ ಇಡೀ ವಿಶ್ವಕ್ಕೆ ಒಳ್ಳೇದಾಗ್ಲಿ ಅನ್ನುವಂಥ, ಸರ್ವಧರ್ಮ ಸಮನ್ವಯ ಅನ್ನುವಂಥ ಜೊತೆಗೆ ಹೆಣ್ಣು ಕೀಳಲ್ಲ ಗಂಡು ಮೇಲಲ್ಲ ಅನ್ನುವಂಥ ಭಾವನೆ ಬೆಳೆಸ್ಕೊಳ್ಬೇಕು. ಯಾಕೆ ಅಂದ್ರೆ ಹೆಚ್ಚು ದೌರ್ಜನ್ಯಗಳು ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಇರ್ಬೋದು, ಬೇರೆ ವಿಚಾರಗಳಿರ್ಬೋದು, ಇದೆಲ್ಲ ಆಗ್ತಾ ಇದೆ. ಸಾಧ್ಯ ಆದ್ರೆ ನಿಮ್ಮ ಮನೆಯಿಂದಾನೇ ಇದನ್ನ ಶುರು ಮಾಡಿ. ಸೊ ನಮ್ಮ ಮನೆಯಲ್ಲಿ ನಾವು ಬದಲಾವಣೆ ತಂದ್ರೆ ಇಡೀ ವಿಶ್ವಕ್ಕೆ ಬದಲಾವಣೆನ ತರಬಹುದು. ನಿಮ್ಮೆಲ್ಲರಿಗೂ ಆ ತಾಯಿಯ ಕೃಪಾಶೀರ್ವಾದ ಇರೋದ್ರಿಂದ ಸೊ ಹೆಚ್ಚಿಗೆ ಏನು ಹೇಳೋದು ಬೇಡ ಅಂತ ಅನ್ಸುತ್ತೆ. ಸೊ ಒಂದು ವಿಚಾರ ಮಾತ್ರ ಇಲ್ಲಿ ಸ್ಪಷ್ಟ ಇದೆ, ಬಟ್ ಕ್ಲಾರಿಟಿ ಇಲ್ಲ, ಹೇಳಲಿಕ್ಕೆ ಭಯ ಆಗಿ ಹೇಳಲಿಲ್ಲ. ಸೊ ಗೋವಿಂದ ಗೋವಿಂದ ಗೋವಿಂದಗೆ ಸಂಬಂಧಪಟ್ಟಂಗೆ ಏನೋ ಒಂದು ವಿಷಯ ಇದೆ, ಬಟ್ ಏನು ಅಂತ ಗೊತ್ತಿಲ್ಲ, ತಿಳ್ಕೊಳ್ಳೋಣ. ಒಳ್ಳೇದಾಗ್ಲಿ ಎಲ್ರಿಗೂ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ.